ಗೋಕಾಕ್ ತಾಲೂಕು ಮೂಡಿದ ಬೆಲ್ಗಾಂ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು social media, print media, electronic ಮೀಡಿಯಾದಲ್ಲಿ ಭಾಳ ಚರ್ಚೆ ನಡೆದಿತ್ತು. ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು. ಅದಕ್ಕೆ ಇವತ್ತೆಲ್ಲರೂ ಇಡೀ ನಮ್ಮೆಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ, ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವೊಂದೇನು ನಿರ್ಣಯಕ್ಕೆ ಬಂದಂದ್ರೆ, 2 ದಿವಸದಿಂದ ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದಂದ್ರೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಇದೇನು ಘಟನೆ ಆಗಿತ್ತಲ್ಲ, ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇಂಟರ್ನಲ್ ಒಂದು ರಿಪೋರ್ಟ್ ಕೊಡತ್ತೆ ಹೇಳಿದ್ವಿ. ಅಂದ್ರೆ ನಾವು ಪೊಲೀಸರಿಗೂ ಹೇಳಿದ್ದೀವಿ, ಇಂಟರ್ ಡಿಪಾರ್ಟ್ಮೆಂಟ್ಗೂ ಹೇಳಿದ್ದೀವಿ. ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡ್ತೀವಿ. ಮೊನ್ನೆ ನಡೆದಂಥ ಆಪಾದನೆ ಪೂಜ್ಯರ ಮೇಗಿತ್ತು, ಅದು ಸಂಪೂರ್ಣವಾದಂಥ ಸುಳ್ಳಿದೆ ಅಂತೇಳಿ ಪ್ರೂವ್ ಆಗಿದೆ. ಅದಕ್ಕೇನು ಪೂಜ್ಯರ ಮೇಲೆ ಏನು ಈ ಥರ ಆಪಾದನೆ ಬಂದಿತ್ತು, ಅದಕ್ಕೆ ಪೂಜ್ಯರಿಗೂ ಮನಸ್ಸಿಗೆ ನೋವಾಗಿತ್ತು ಮತ್ತು ಎಲ್ಲ ಮಠಾಧೀಶರಿಗೆ ಭಾಳ ಅಂದ್ರೆ ನೋವಾಗಿತ್ತು. ಅಂದ್ರೆ ಎಲ್ಲ ಅಂದರೆ ಒಬ್ಬರು ಮಠಾಧೀಶ ಮಾಡಿದ್ರು ಎಲ್ಲ ಮ್ಯಾಗೂ ಈ ಥರ ಅಪವಾದ ಬರ್ತಾಯಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ಥರ ವೈರಲ್ ಆಗಿ ಕೆಟ್ಟ ಹೆಸರು ಬರತೈತಿ ಪೂಜ್ಯರಿಗೆಲ್ಲ ಅಂತೇಳಿ. ಅದಕ್ಕೆ ನಾವೆಲ್ಲ ಚೌಕಾಶಿ ಮಾಡಿದ್ರೆ ಅಂದ್ರೆ ಏನು ನಮ್ಮ ಶಿವಾಪುರ ಪೂಜ್ಯ ಶ್ರೀಗಳು ಆ ಆಪಾದನೆ ಮುಕ್ತ ಆಗಿದ್ದರು, ಅದು ಅಪವಾದ ಸುಳ್ಳಿದೆ. ಮತ್ತು ನಾವು ಪೊಲೀಸರಿಗೂ ಹೇಳಿದ್ವಿ, ಅಕಸ್ಮಾತ್ ಅವತ್ತು ಕುಡಿದು ಯಾರು ಆ ಥರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆನೂ ಮುಂದೆ ಇನ್ವೆಸ್ಟಿಗೇಷನ್ ಮಾಡೋಕು, ಆ ಥರ ಏನಾರು ತಪ್ಪು ಮಾಡಿದ್ರೆ ಅವ್ರ ಮ್ಯಾಗೂ ಕ್ರಮ ತೊಗೋಬೇಕಂತ ಹೇಳಿ ನಾವು ಪೊಲೀಸರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ವಿ. ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು. ಅದಕ್ಕೆ ಈ ಇಶ್ಯೂ ಶಾಂತವಾಗಿ ಇವತ್ತು ಮುಗ್ದೈತಿ. ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ವಿಸ್ತರಿಸ್ಬೇಕು. ಪೂಜ್ಯರ ಅಂದ್ರೆ ಅವ್ರ ಮ್ಯಾಗ ಏನೂ ಆ ಥರ ಆಪಾದನೆ ಇಲ್ಲ, ಅವರು ನಿರಪರಾಧಿ ಅಂತೇಳಿ ಈ ಥರ ತಮ್ಮ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ. ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬೇಕಂದ್ರೆ ಎಲ್ಲ ನಮ್ಮ ಪೂಜ್ಯರಾಯಿತು, ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರು ಅಂದ್ರೆ ಮಲ್ಲನಗೌಡ್ರು ಇರ್ಬೋದು, ಕೆಂಪಣ್ಣ ಮುಧೋಳ್ ಇರ್ಬೋದು, ಶಿವಬಸು ಜುಂಜುರಾಡ್ ಇರ್ಬೋದು, ಮಹಾಂತೇಶ್ ಕುಡಚಿ, ಪರಗೌಡ್ರು, ಸತ್ಯಪ್ಪ, ಎಲ್ಲರೂ ಹಿರಿಯರೆಲ್ಲ ಕೂಡಿ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದ್ರೆ ಇದು ಮುಂದುವರಿಬಾರ್ದು. ಇದು ಇಲ್ಲೇ ಬುಗಿರ ನಮ್ಮ ಶಿವಾಪುರ ಊರಿಗೂ ಕೆಟ್ಟ ಹೆಸರು ಬರ್ತೈತಿ, ಇಡೀ ಮಠಾಧೀಶಗೂ ಕೆಟ್ಟ ಹೆಸರು ಬರ್ತೈತಿ. ಎಲ್ಲ ನಾನು ಯಾಕಂದ್ರೆ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಧನ್ಯವಾದ ಹೇಳ್ತೀನಿ. ಅದರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಸಮಸ್ಯೆನ ಈ ಶಾಂತವಾಗಿ ಬಗೆಹರಿಸಲಿಕ್ಕೆ ಸಹಕಾರ ಕೊಟ್ಟಂಥ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಇನ್ನು ಮುಂದಿನ ವಿಚಾರನ ನಮ್ಮ ಗೋಕಾಕ್ ಶ್ರೀಗಳು ಹೇಳ್ತಾರೆ.
ಎಲ್ಲ ಪೂಜ್ಯರಲ್ಲಿ ಶರಣುಗಳನ್ನ ಹೇಳ್ತಾ, ಇಲ್ಲಿಯವರೆಗೆ ಶಾಸಕರು ಮೊನ್ನೆಯ ಪ್ರಕರಣ ಕುರಿತು ಸಮಗ್ರವಾಗಿ ವಿಚಾರಗಳನ್ನು ಮಂಡಿಸಿದ್ದಾರೆ. ಅದೊಂದು ಕೆಟ್ಟ ಬೆಳವಣಿಗೆ. ನಾವೆಲ್ಲ ಮಠಾಧಿಪತಿಗಳು ಎಲ್ಲರೂ ಒಂದು ಮಾತನ್ನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. ಇಂಥ ಘಟನೆ ಮರುಕಳಿಸದಿರಲಿ, ಯಾರೇ ತಪ್ಪಿಸ್ತರಿರಲಿ, ತಪ್ಪಾದರೆ ಅದರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋಕೆ ಅವಕಾಶಗಳಿರ್ತವೆ. ಆದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕಾರ್ಯವನ್ನು ಯಾರೂ ಮಾಡಬಾರ್ದು ಅಂತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ಬಂದಿರತಕ್ಕಂಥ ಕಳಂಕ, ಆ ಕಳಂಕ ಮುಕ್ತವಾದ ದಿವಸ ಇವತ್ತು ಅಂತಕ್ಕಂಥದ್ದು. ಮನುಷ್ಯನಿಗೆ ಕಳಂಕ ಅಂತಂದ್ರೆ ಅದೊಂದು ಸಾವಿದ್ದಂಗೆ. ಆದರೆ ಇವತ್ತು ಆ ಕಳಂಕ ಮುಕ್ತರಾಗಿ ಪೂಜ್ಯರು ಇವತ್ತು ಹೊರಗೆ ಬಂದಿರೋದು, ಇಲಾಖೆಯ ತನಿಖೆಯಿಂದ ಅದು ದೃಢಪಟ್ಟಿರೋದು ಭಾಳ ಸಮಾಧಾನಕರ ಸಂಗತಿ ಅಂತ ತಿಳ್ಕೊಂಡು ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಚಾರಗಳು ಇಲ್ಲಿಗೆ ಮುಕ್ತಾಯ ಆಗಬೇಕು. ಒಳ್ಳೆಯ ದಿನಗಳು ಮತ್ತೆ ಪ್ರಾರಂಭ ಆಗಲಿ. ಸಮಾಜ ಧಾರ್ಮಿಕವಾದಂಥ ಆಧ್ಯಾತ್ಮಯುತವಾಗಿ ಶಕ್ತಿಯುತವಾಗಿ ಸಮಾಜ ಸದೃಢಗೊಳ್ಳಲಿ, ಎಲ್ಲರೂ ನೀತಿವಂತರಾಗಲಿ, ಆಚಾರವಂತರಾಗಲಿ ಅಂತಕ್ಕಂಥ ಕಾರ್ಯ ಇವತ್ತು ಮಠಮಾನ್ಯಗಳಿಂದ ನಡೀತಾ ಇದೆ. ಅದು ನಿರಂತರವಾಗಿ ನಡೀಲಿ ಅಂತ ತಿಳ್ಕೊಂಡು ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪರಮ ಪೂಜ್ಯರಲ್ಲಿ ಅನಂತ ಶರಣಾರ್ಥಿಗಳನ್ನು ಹೇಳಿ ಹಾಗೂ ಶಾಸಕರಲ್ಲೂ ಕೂಡ ಶರಣೆಂದು ಮತ್ತು ಮಾಧ್ಯಮ ಮಿತ್ರರೇ ಹಾಗೂ ಶಿವಾಪುರ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರಿಗೂ ಶರಣೆಂದು, ಇವತ್ತಿನ ದಿವಸ ನಮ್ಮ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನು, ಕಳಂಕವನ್ನು ಎಲ್ಲರೂ ಪೂಜ್ಯರು, ಶಾಸಕರು ಮತ್ತು ಗ್ರಾಮದ ಮತ್ತು ಸುತ್ತಮುತ್ತ ಎಲ್ಲ ಮುಖಂಡರು ಕೂಡಿ ಇದು ಈ ಆಪಾದನೆಯನ್ನು, ಕಳಂಕಿತವನ್ನು ತೊಳೆದು ಹಾಕಿದ್ದಕ್ಕೆ ನಾನು ಅವರಿಗೆ ಮನಃಪೂರ್ವಕ ಕೃತಜ್ಞತೆಯನ್ನು ಹೇಳ್ತೇನೆ. ಮತ್ತು ಈ ರೀತಿ ಘಟನೆ ನಡೆದಿರೋದು ನೋವಾಗಿರ್ತಕ್ಕಂಥ ಸಂಗತಿ ಆದರೂ ಕೂಡ ಎಲ್ಲರೂ ಕೂಡ ಅದನ್ನು ನನ್ನನ್ನು ದೋಷಮುಕ್ತನಾಗಿ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ತೇನೆ. ಶರಣು ಶರಣ.
ಅಕಸ್ಮಾತ್ ಏನಂತ ಹೇಳಿದ್ರೆ ಅಷ್ಟೇ ಶಾರ್ಟಾಗಿ ಕೇಳಿಬಿಟ್ರದ, ಮತ್ತೆ ಇಲ್ಲಾಂದ್ರೆ ಮುಗಿಸ್ಬಿಡೋಣ.
ಸರ್, ಮತ್ತೆ ಅದೇ ಮಟ್ಟಕ್ಕೆ ಏನಾದ್ರು ಹೋಗ್ತಾರೆ?
ಈಗ ಅದನ್ನು ಈಗ ಪೂಜ್ಯರಿಗೆ ಕಳಂಕ ಹೊತ್ಕೊಂಡು ಆಪಾದನೆ ಹೊತ್ಕೊಂಡು, ಯಾಕಂದ್ರೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತೆ ಅಂತ ಪೂಜ್ಯರು ಅವತ್ತು ಹೊರಗೆ ಬಂದ್ರೆ, ಯಾಕಂದ್ರೆ ಭಾಳ ಜನ ಸೇರಿದ್ರು ಮತ್ತು ಪೊಲೀಸ್ರಿಗೂ ಸಮಸ್ಯೆ ಆಗ್ತೈತೆ ಅಂತೇಳಿ ಅದಕ್ಕೋಸ್ಕರ ಅವರು ಬಂದರು. ಅಂದ್ರೆ ಅಲ್ಲೇ ಇರ್ಬೇಕಂತ ಉದ್ದೇಶ ಇತ್ತು. ಆದ್ರೆ ಪೊಲೀಸರು ಅಂದರು ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆದಾಗ ಗೋಕಾಕ್ ಪೂಜ್ಯರಿಗೆ ಪೊಲೀಸರ ಫೋನ್ ಮಾಡಿ ಆಚಾರ ಹಿಂಗೈತೆ ಅಂದಾಗ ಆಚಾರ ಇಲ್ಲಿ ಬಂದಿರಂದ್ರು. ಈಗೆಲ್ಲ ಅಂದರೆ ಕಳಂಕ ಅಂದ್ರೆ ಅದೆಲ್ಲ ಅಂದ್ರೆ ನಿರಪರಾಧಿ ಅಂತೇಳಿ ಆಗೈತಿ. ಅದಕ್ಕೆ ಅವರು ಮಠಕ್ಕೆ ಹೋಗ್ತಾರೆ. ಪೂಜ್ಯರು ಮಠಕ್ಕೆ ಹೋಗಿ ಅಲ್ಲೆಲ್ಲ ಧ್ಯಾನ ಮಾಡಿ ಮುಂದೆ ಎಲ್ಲರೂ ಅವ್ರು ಹೇಳಿದರು, ತಾವೆಲ್ಲರೂ ಎಲ್ಲ ಪೂಜ್ಯರು, ಇಷ್ಟು ಇದ್ದಂಥ ಪೂಜ್ಯರು, ಗ್ರಾಮದ ಹಿರಿಯರು, ಶಾಸಕರು, ನೀವೆಲ್ಲ ಏನು ನಿರ್ಣಯ ತಗೋತೀರಿ ಆ ನಿರ್ಣಯಕ್ಕೆ ಬದ್ಧವಾಗಿರ್ತಾರೆ. ಆದಷ್ಟು ಬೇಗನೆ ಮಠಕ್ಕೆ ಹೋಗಿ ಪೂಜೆ ಪುರಸ್ಕಾರ ಪ್ರಾರಂಭ ಮಾಡ್ತಾರೆ. ಮತ್ತೆಲ್ಲ ನಮ್ಮ ಶಿವಾಪುರ ಮುಖಂಡರಿಗೆ, ಭಕ್ತರಿಗೆ ನಮ್ಮ ವಿನಂತಿ, ತಾವೆಲ್ಲರೂ ಸಹಕಾರ ಕೊಡಬೇಕು. ಇದನ್ನು ಭಾಳ ದೊಡ್ಡದು ಏನು ಇಶ್ಯೂ ಆಗೈತಿ ಇಲ್ಲಿ ಮುಗಿಸ್ಬೇಕಂತೇಳಿ ತಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ.
ಹಾಂ ಸರ್, ಈಗ ಸ್ವಾಮಿಗಳ ಮೇಲೆ ಸುಳ್ಳು ಅಪವಾದ ಮಾಡಿ ಗದ್ದಲ ಎಬ್ಸ್ಯಾರಲ್ರಿ, ಅವ್ರ ಮೇಲೆ ಕ್ರಮ, ಕಾನೂನು ಕ್ರಮ ಏನು ತಗೋದು ಇದು ವಿಚಾರ ಐತೆ?
ಅಲ್ಲ, ನಾನು ಪೊಲೀಸರಿಗೆ ಅದೇ ಹೇಳಿದೆ, 2 ದಿವಸನಾಗ ರಿಪೋರ್ಟ್ ಕೊಟ್ಟರು ಸುಳ್ಳು ಐತಂತ. ಆದರೂ ಈ ಘಟನೆ ಯಾಕೆ ನಡೀತು, ಏನೈತೆ ಅದನ್ನು ಎನ್ಕ್ವೈರಿ ಮಾಡತ್ತೆ ಹೇಳಿದ್ರು.
ಮಾಡ್ರಿ.
ಅದು ಎನ್ಕ್ವೈರಿ ಬರಲ್ಲ, ಬಂದ ನಂತರ ಆಮೇಲೆ ಕ್ರಮ ಮುಂದಿರ್ತೈತೆ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋಣ
ಅದೇ ಅಂದ್ರೆ ರಿಪೋರ್ಟ್ ಬಂದ ನಂತರ ಮುಂದಿನ ಆ್ಯಕ್ಷನ್ ತಗೊಂಡು.
ಮುಂದಿನ.
ಓಕೆ, ಎಲ್ಲರಿಗೂ ಧನ್ಯವಾದ ರೀ.